ಗೌರಿ, ಗೌರಿ, ನನ್ನನ್ನು ಕ್ಷಮಿಸುವಂತ ಯೋಗ್ಯತೆ ಕೂಡ ಕಳೆದುಕೊಂಡು ಬಿಟ್ಟಿದ್ದೇನೆ ನಿನ್ನ ತ್ಯಾಗದ ಮುಂದೆ.
ಕಾಲಚಕ್ರದ ಸುಳಿಯಲ್ಲಿ ಸಿಲುಕಿದಾಗ ಆ ದೇವರು ತಿರುಗಿಸಿದಂತೆ ತಿರುಗಲೇಬೇಕು, ಅವನು ಆಡಿಸದಂತೆ ಆಡಲೇಬೇಕು ಅಲ್ವೇ?
ಗೌರಿ, ವಿಧಿ ಆಟಕ್ಕೆ ಸಿಕ್ಕು ಬಹಳ ಸೋತಿದ್ದೇನೆ ಗೌರಿ. ನೀನು ನನ್ನ ಕಣ್ಮುಂದೆ ಇದ್ದರೂ ಕಣ್ಣೆತ್ತಿ ನೋಡದೆ ಒಂದು ಮಾತನಾಡದೆ ಇದ್ದ ಮಹಾಪಾಪಿ ನಾನು ಗೌರಿ, ಮಹಾಪಾಪಿ.
ಹೊರ ಜಗತ್ತಿನ ದೃಷ್ಟಿಯಲ್ಲಿ ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿ ಪತ್ನಿಯನ್ನಾಗಿ ಸ್ವೀಕಾರ ಮಾಡದೇ ಇದ್ರು ಕೂಡ ನನ್ನ ಅಂತರಂಗದಲ್ಲಿ ನೀವೇ ನನ್ನ ಪತಿ. ಹಾಗಿರ್ಬೇಕಂದ್ರೆ ನೀವು ಈ ರೀತಿ ಕ್ಷಮೆ ಯಾಚಿಸುವ ಮಾತನ್ನ ಮಾತಾಡಿದ್ರೆ ನನ್ನ ಹೃದಯಕ್ಕೆ ಸಾವಿರ ಮುಳ್ಳಿನಿಂದ ಚುಚ್ಚಿದಷ್ಟೇ ನೋವಾಗುತ್ತೆ. ದಯವಿಟ್ಟು ಇನ್ ಮುಂದೆ ಯಾವತ್ತೂ ಕ್ಷಮೆ ಯಾಚಿಸುವ ಮಾತನ್ನ ಮಾತಾಡಬೇಡಿ. ಓ ನೋಡಿ, ನಾವಿಬ್ರು ಈ ರೀತಿ ಮಾತಾಡೋದನ್ನ ಯಾರಾದ್ರೂ ನೋಡಿದ್ರೆ ಸುಮ್ಮನೆ ವಿಪರೀತವಾಗ್ಬಿಡುತ್ತೆ. ನೀವೀಗ ದೂರ ಸರಿಯೋದೇ ಒಳ್ಳೇದು.
ಗೌರಿ, ನೀನೇನು ಭಯಪಡುವ ಅಗತ್ಯ ಇಲ್ಲ ಗೌರಿ. ಮನೆಯಲ್ಲಿ ಯಾರೂ ಇಲ್ಲದಿರುವುದನ್ನು ನೋಡಿಯೇ ನಿನ್ನೊಂದಿಗೆ ಮಾತನಾಡೋದಕ್ಕೆ ಬಂದಿದ್ದೇನೆ. ಮನಸ್ಸು ಬಿಚ್ಚಿ ಮಾತಾಡು ಗೌರಿ, ಮನಸ್ಸು ಬಿಚ್ಚಿ ಮಾತಾಡು.
ದಿನಗಳವರೆಗೆ ಮೌನವೇ ಮಾತಾಗಿತ್ತು, ಕಣ್ಣೀರೇ ಉಸಿರಾಗಿತ್ತು. ನಿಮ್ಮೊಂದಿಗೆ ಮಾತಾಡ್ಬೇಕು, ಒಂದ್ಸತಿ ಆದ್ರೂ ನಿಮ್ಮ ಪಾದ ಮುಟ್ಟಿ ನಮಸ್ಕಾರ ಮಾಡ್ಬೇಕು ಅಂತ ಮನಸ್ಸು ಹಾತೊರ್ತಾ ಇತ್ತು. ಏನ್ ಮಾಡೋದು, ನಿಮ್ಮನ್ನೇ ನಂಬಿ ಬಂದ ಅಪರ್ಣ ತಾಯಿಗೆ ಎಲ್ಲಷ್ಟು ಸಂಶಯ ಬಾರದ ಹಾಗೆ ನಡೆದುಕೊಳ್ಳುವ ಸಂದಿಗ್ಧ ಪರಿಸ್ಥಿತಿ ನನಗೆ ಅನಿವಾರ್ಯವಾಗಿತ್ತು.
ನಿಜ ಗೌರಿ, ನಿನ್ನ ತಂದೆ ನನ್ನಪ್ಪ ಮುಂದೆ ಪ್ರಾಣ ಬಿಟ್ಟಾಗ, ನೀನು ಗರ್ಭಿಣಿಯಾಗಿದ್ದಾಗ ನಿನ್ನ ಯಾವ ಸಹಾಯಕ್ಕೂ ನಾನು ನಿಲ್ಲಲಿಲ್ಲವೆಂದು ಮನಸ್ಸಿನೊಳಗೆ ಅದೆಷ್ಟು ವ್ಯಥೆ ಪಟ್ಟಿದ್ದೇನೆ ಗೌರಿ, ಅದೆಷ್ಟು ವ್ಯಥೆ ಪಟ್ಟಿದ್ದೇನೆ.
ನೋಡಿ, ನಂಗೊತ್ತು ಆ ಸಮಯದಲ್ಲಿ ನನ್ಕಿಂತ ಹೆಚ್ಚು ನೋವು ಅನುಭವಿಸಿದವರು ನೀವು ಅಂತ.
ನಿಜ ಗೌರಿ, ನೀನು ನಮ್ಮ ಮನೆಯಲ್ಲೇ ಇದ್ದರು ನನಗೆ ನೀನು ಹೆಂಡತಿಯಾಗಿ, ನಿನಗೆ ನಾನು ಗಂಡನಾಗಿ ಒಂದಾಗಿ ಬಾಳುವ ಅದೃಷ್ಟ ನಮ್ಮ ಕೈಯಿಂದ ಕಿತ್ಕೊಂಡು ಈ ನೋವು ನನ್ನ ಜೀವನ ಹಂತದವರೆಗೂ ಇರುತ್ತೆ ಗೌರಿ.
ನನ್ನ ಎದೆಯಾಳದಲ್ಲಿ ನನ್ಗೂ ಕೂಡ ನಿಮಗಿಂತ ಹೆಚ್ಚಿನ ನೋವಿದೆ. ಆದ್ರೆ ಏನ್ ಮಾಡೋದು, ಆಗಿ ಹೋದ ಘಟನೆಯನ್ನ ನೆನಪಿಸುತ್ತಾ ಕುಳಿತ್ರೆ ಮತ್ತಷ್ಟು ನೋವಾಗುತ್ತೆ ವಿನಃ ಮನಸ್ಸಿಗೆ ನೆಮ್ಮದಿ ಸಿಗೋದಿಲ್ಲ.
ನೋಡಿ, ಆಗಿದ್ದೆಲ್ಲ ಆಗೋಯ್ತು, ಅದನ್ನೆಲ್ಲ ಮರೆತು ಇನ್ನು ಮುಂದಾದ್ರೂ ನಿಮ್ಮ ಜೀವನವನ್ನ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕು. ನೀವು ಯಾವುದೇ ರೀತಿ ತೊಂದರೆ ಆಗದಂತೆ ಬಹಳ ಸಾಗಿಸ್ಬೇಕು.
ಗೌರಿ, ನಿನ್ನ ಸಂತೋಷಕ್ಕಿಂತ ನನಗೆ ಹೆಚ್ಚಿನದು ಯಾವುದೂ ಇಲ್ಲ. ಬಂದ ಕಷ್ಟಗಳನ್ನೆಲ್ಲ ಎದುರಿಸಿ ನಿನಗೆ ಯಾವ ತೊಂದರೆ ಆಗದಂತೆ ನೋಡ್ಕೊಳ್ತೀನಿ ಗೌರಿ.
ಈ ಮನೆಯಲ್ಲಿ ನನಗೆ ಯಾವುದಕ್ಕೂ ತೊಂದರೆ ಇಲ್ಲ. ಆದ್ರೆ ಹಸುಗೂಸಿನಂತೆ ಹಸನ್ಮುಖವಾಗಿ ಯಾವಾಗಲೂ ನಗನಗುತ್ತಾ ಇದ್ದ ಈ ನಿಮ್ಮ ಮುಖದಲ್ಲಿ ಇಷ್ಟು ದಿನಗಳವರೆಗೆ ನೋವನ್ನು ಸಹಿತ ಕಂಡಿಲ್ಲ. ನೋಡಿ, ನೀವು ಯಾವಾಗ್ಲೂ ಆದ ನೋವನ್ನೆಲ್ಲ ಮರೆತು ನಗುನಗ್ತಾ ಜೀವನ ಸಾಗಿಸ್ಬೇಕು. ನೀವು ನಗುನಗ್ತಾ ಇದ್ರೆ ನಿಮ್ಮ ನಗುವನ್ನ ನೋಡಿ ನನ್ನ ಎಲ್ಲ ಕಷ್ಟಗಳನ್ನ ಮರೆತೀನಿ.
ಆಯ್ತು ಗೌರಿ, ನಿನ್ನ ಸಂತೋಷಕ್ಕಿಂತ ಹೆಚ್ಚಿನದು ಯಾವುದು? ಬಂದ ಕಷ್ಟಗಳನ್ನೆಲ್ಲ ಎದುರಿಸಿ ನಿನಗಾಗಿ ಖುಷಿ ಖುಷಿಯಾಗಿ ಬಾಳ್ತೀನಿ ಗೌರಿ.
ನೋಡಿ, ನಮ್ಮಿಬ್ಬರ ಸಂಬಂಧದ ಬಗ್ಗೆ ಯಾವುದೇ ಕಾರಣಕ್ಕೂ ಅಪರ್ಣಾಳಿಗೆ ಮಾತ್ರ ಈ ವಿಷಯ ಗೊತ್ತಾಗ್ಬಾರ್ದು.
ಒಂದು ವೇಳೆ ಗೊತ್ತಾದ್ರೆ ರಾಕ್ಷಸಿ ದಿಕ್ಕಿಲ್ಲದ ಬಡ ಹೆಣ್ಣು ಅಂತ ಮನೆಯಲ್ಲಿ ಇಟ್ಟುಕೊಂಡಿದ್ದು ನಂದೇ ತಪ್ಪಾಯ್ತೇನೆ. ನನ್ನ ಸಂಸಾರದಲ್ಲಿ ಹೊಳೆ ಹಿಂಡಿ ಬಿಟ್ಟಿಯಲ್ಲ.
ಅಪರ್ಣ,
ಮಾತಾಡ್ಬೇಡಿ ನೀವು. ಬರೀ ಸಿನಿಮಾ ಕತೆಗಳನ್ನ ಇಲ್ಲಿವರೆಗೂ ಕೇಳ್ತಾ ನೋಡ್ತಾ ಬಂದಿದ್ದೆ. ಮನೆ ಯಜಮಾನಾದವನು ಮನೆ ಕೆಲಸದವರ ಜೊತೆ ಅನೈತಿಕ ಸಂಬಂಧವನ್ನ ಇಟ್ಕೊಳ್ತಾನೆ ಅಂತ ನೋಡ್ತಾ ಇದ್ದೆ. ಆದ್ರೆ ಈಗ ನಾನು ಕಣ್ಣಾರೆ ಕಂಡಿದ್ದು ಸುಳ್ಳು ಅಂತ ನನ್ನ ಮುಂದೆ ಹೇಳಿಕೆ ಬರ್ತೀರೇನ್ರಿ? ಏನೇ, ನಿನ್ನ ನಾನು ಎಷ್ಟು ನಂಬಿದ್ದೆ. ಮನೆಯವರ ವಿರುದ್ಧವಾಗಿ ನಿನ್ನನ್ನ ಈ ಮನೆಯಲ್ಲಿ ಇಟ್ಟುಕೊಂಡು ನಿನಗೊಂದು ಜೀವನವನ್ನ ರೂಪಿಸಿ ಕೊಡ್ಬೇಕು ಅಂತ ಹಗಲು ರಾತ್ರಿಯನ್ನು ಚಿಂತೆ ಮಾಡ್ತಾ ಇದ್ದೆ. ಆದ್ರೆ ನೀನು ನನ್ನ ಜೀವನವನ್ನೇ ನರಕ ಮಾಡ್ಲಿಕ್ಕೆ ಹೊರಟೇನೆ ರಾಕ್ಷಸಿ.
ಅಪರ್ಣ, ಆವೇಶಕ್ಕೊಳಗಾಗಬೇಡ. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು.
ಏನ್ರಿ ಪ್ರಮಾಣಿಸಿ ನೋಡ್ಬೇಕು? ನೀವು ಮನಸ್ಸಿನಲ್ಲಿ ಎಂತ ನೋವಿದ್ರು ಕೂಡ ನಗುನಗುತ್ತಾ ನಿನ್ನೊಂದಿಗೆ ಇರ್ತೀನಿ ಅಂತ ನೀವು ಅವರಿಗೆ ಹೇಳಿದ್ದು ಸುಳ್ಳ? ಅವಳು ಅಪರ್ಣ ತಾಯಿಯವರಿಗೆ ಈ ವಿಷಯ ಗೊತ್ತಾಗಬಾರ್ದು ಅಂತ ಅವಳು ಹೇಳಿದ್ದು ಸುಳ್ಳ? ಯಾವುದನ್ನ ಪ್ರಮಾಣಿಸಿ ನೋಡ್ಬೇಕು ನಾನು?
ಅಪರ್ಣ, ಏನಮ್ಮ ಇದೆಲ್ಲ ಮನೆಯಲ್ಲಿ ಗಲಾಟೆ?
ಬನ್ನಿ ಮಾವ, ಬನ್ನಿ. ಹಸುವಿಗೆ ಹಾಲೆರೆದು ದಿನನಿತ್ಯ ಹಾಲು ಹಾಕಿದ್ದಕ್ಕೆ ಆ ಹಸುವೇ ಇಂದು ಹಾವಾಗಿ ನನ್ನನ್ನ ಕಚ್ಚಲಿಕ್ಕೆ ಬಂದಿದೆ ಮಾವ.
ಅಂದರೆ ನಿನ್ನ ಮಾತಿನ ಅರ್ಥ?
ಮಾವ, ಇಷ್ಟು ದಿನ ನೀವು ಇವಳನ್ನ ಮನೆಯಲ್ಲಿ ಇಟ್ಟುಕೊಳ್ಬೇಡ ಅಂತ ಪದೇ ಪದೇ ನನಗೆ ಹೇಳ್ತಾ ಇದ್ರಿ. ನಿಮ್ಮ ಮಾತಿಗೆ ವಿರುದ್ಧವಾಗಿ ಈ ಮನೆಯಲ್ಲಿ ಇಟ್ಟುಕೊಂಡಿದ್ದಕ್ಕೆ ಈ ಹೆಣ್ಣು ನನ್ನ ಮನೆತನಕ್ಕೆ ವಿಷ ಹಾಕ್ಲಿಕ್ಕೆ ಹೊರಟಿದ್ದಾಳೆ ಮಾವ.
ಯಾಕಮ್ಮ ಯಾಕಮ್ಮ ಇಷ್ಟೊಂದು ಆವೇಶದಿಂದ ಮಾತನಾಡ್ತಾ ಇದೀಯಾ? ನಡೆದಿರುವ ವಿಷಯ ಏನೆಂಬುದು ಸಮಾಧಾನವಾಗಿ ಹೇಳಬಹುದಲ್ಲ.
ಆ ಹೊಲಸು ಘಟನೆಯನ್ನ ನನ್ನ ಬಾಯಿಂದ ನನಗೆ ಹೇಳಕ್ಕಾಗಲ್ಲ ಮಾವ. ಬೇಕಾದ್ರೆ ನಿಮ್ಮ ಮಗನನ್ನೇ ಕೇಳಿ. ಹೇಳ್ರಿ, ನಿಮ್ಮ ತಂದೆ ಕೇಳ್ತಾ ಇದ್ದಾನೆ ಹೇಳಿ. ಯಾಕೆ ಮೌನವಾಗಿ ನಿಂತು ಬಿಟ್ರಿ? ಹೇಳ್ರಿ
ಜಗದೀಶ, ಮಗನೇ ಜಗದೀಶ, ಏನು ಇದೆಲ್ಲ?
ಹೇಳ್ರಿ. ನಿಮ್ಮ ತಂದೆ ಕೇಳ್ತಾ ಇದ್ದಾನಲ್ಲ, ಬಾಯಿ ಬಿಟ್ಟು ಹೇಳಿ. ಇವಳೊಂದಿಗೆ ನನ್ನ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದೇನೆ ಅಂತ ಹೇಳ್ರಿ.
ಛೇ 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 ಛೇ, ಏನಮ್ಮ ನೀನ್ ಮಾತನಾಡ್ತಾ ಇರೋದು? ನಮಗಿಂತಲೂ ಅಪಾರವಾದ ಪ್ರೀತಿ ಪ್ರೇಮ ಇಟ್ಟುಕೊಂಡಿರುವವಳು ನೀನು. ಈಗ ನೀನೇ ಈ ರೀತಿಯಾಗಿ ಅವಳ ಮೇಲೆ ಅಪವಾದ ಹೊರಿಸುವುದು ಎಷ್ಟರ ಮಟ್ಟಿಗೆ ಸರಿಯಮ್ಮ?
ಮಾವ, ಬಂಗಾರದ ಸೂಜಿ ಅಂತ ಅದನ್ನ ಕಣ್ಣಿಗೆ ಚುಚ್ಚಿಕೊಳ್ಳಕ್ಕಾಗುತ್ತೇನೋ ಮಾವ? ಮಾವ, ಇವಳು ಒಳ್ಳೆಯವಳು ಅಂತ ಇವಳ ಜೀವನ ರೂಪಿಸ್ಲಿಕ್ಕೆ ಹೊರಟಿದ್ದೆ. ಆದ್ರೆ ಇವಳು ಇಂಥ ಕೆಟ್ಟವಳು ಅಂತ ಈಗ ಗೊತ್ತಾಯ್ತು ಮಾವ ನನ್ಗೆ. ಮಾವ, ಇವಳೊಬ್ಳು ಶಿವನ ಸತಿ ಗೌರಿ ಅಂತ ನಾನು ಭಾವಿಸಿದ್ದೆ. ಆದ್ರೆ ಈಗ ಗೊತ್ತಾಯ್ತು ಇವಳೊಬ್ಳು ಬೂದಿ ಮುಚ್ಚಿದ ಕೆಂಡ ಅಂತ, ದಿನಕ್ಕೊಬ್ಬರ ಸಂಘವರ ಬಯಸುವ ಕೆಟ್ಟ ಸೂಳೆ ಅಂತ ಗೊತ್ತಾಯ್ತು ಮಾವ.
ಅಪರ್ಣ, ಅವಳ ಯೋಗ್ಯತೆ ತಿಳಿಯದೆ ಬಾಯಿಗೆ ಬಂದಂತ ಮಾತನಾಡಬೇಡ.
ಈ ಅಯೋಗ್ಯರಿಗೆ ಯೋಗ್ಯತೆ ಬೇರಿದೆ. ನಾ ನಿಮಗೇನು ಕಡಿಮೆ ಮಾಡಿದ್ದೆ? ನನ್ನಲ್ಲಿ ಏನು ಕೊರತೆ ಇದೆ ಅಂತ ಇವಳೊಂದಿಗೆ ಅನೈತಿಕ ಸಂಬಂಧವನ್ನು ಬೆಳೆಸಿದ್ರಿ? ಹೇಳ್ರಿ.
ನೀನೇ ತಿಳಿದುಕೊಂಡಂತೆ ನಾನು ಅವಳ ಜೊತೆ ಯಾವ ಅನೈತಿಕ ಸಂಬಂಧ ಇಟ್ಟುಕೊಂಡಿಲ್ಲ.
ಹಾಗಾದ್ರೆ ಇವಳೊಂದಿಗೆ ನೀವು ಮಾತಾಡ್ತಿರುವ ಮಾತುಗಳೆಲ್ಲವೂ ಸುಳ್ಳ? ಇವಳನ್ನ ನೀವು ತಬ್ಬಿಕೊಂಡದ್ದು ಸುಳ್ಳ? ನಾನು ನನ್ನ ಕಣ್ಣಾರೆ ಕಂಡದ್ದು ಸುಳ್ಳ? ಹೇಳ್ರಿ.
ಅಪರ್ಣ, ವಿವೇಕಿಯಾದ ನೀನು ಅವಿವೇಕಿ ತರ ವರ್ತಿಸಬೇಡ. ಇವಳ ಜೊತೆ ಮಾತನಾಡುತ್ತಾ ನಿಂತ ಮಾತ್ರಕ್ಕೆ ಸಂಬಂಧ ಕಲ್ಪಿಸುವುದು ಎಷ್ಟರ ಮಟ್ಟಿಗೆ ಸರಿ?
ಹಾಗಾದ್ರೆ ಹಾಗಾದ್ರೆ ಇವಳೊಂದಿಗೆ ನಿನ್ನ ಅನೈತಿಕ ಸಂಬಂಧ ಇಲ್ವಾ?
ಇಲ್ಲ.
ಹಾಗಾದ್ರೆ ತಡೀರಿ.
ನನ್ನ ಮಗುವಿನ ತಲೆ ಮುಟ್ಟು ಹೇಳಿ, ಇವಳೊಂದಿಗೆ ಅನೈತಿಕ ಸಂಬಂಧ ಇಟ್ಕೊಳ್ಳಿಲ್ಲ ಅಂತ ಹೇಳ್ರಿ. ನನ್ನ ಮಗುವಿನ ತಲೆ ಮುಟ್ಟಿ ಪ್ರಮಾಣ ಮಾಡಿ ಹೇಳಿ. ಬೇಡ ಬೇಡ, ಇದ್ ನಾನ್ ಮಾಡಿದ ಅವಿವೇಕಿತನಕ್ಕೆ ಈ ಮಗುವನ್ನ ಮಧ್ಯದಲ್ಲಿ ತರಬೇಡಿ, ತರಬೇಡಿ. ಹಾ, ನಿಜ, ನಾನು ಇವರೊಂದಿಗೆ ಅನೈತಿಕ ಸಂಬಂಧ ಇಟ್ಕೊಂಡಿದ್ದೀನಿ. ನಿಮ್ಮ ಹಾಳುವಂತ ಸಂಸಾರದಲ್ಲಿ ಹುಡುಗಿದ್ದು ನಿಜ. ನನ್ನಂತ ಪಾಪಿಗೆ ಯಾವ ಕಾಲಕ್ಕೂ ಕ್ಷಮಿಸಬೇಡಿ. ನಿಮ್ಮ ಮನಸ್ಸಿಗೆ ತಿಳಿದ ಶಿಕ್ಷೆ ಕೊಡಿ. ಆದ್ರೆ ದಯವಿಟ್ಟು ಈ ಮಗುವಿನ ಮೇಲೆ ಮಾತ್ರ ಪ್ರಮಾಣ ಮಾಡಿಸ್ಬೇಡಿ. ಮಾವ, ಈಗ ಹೇಳಿ ಮಾವ, ನಿಮ್ಮ ಮಗ ಮಾಡಿದ್ವಾ ಈ ಅನೈತಿಕ ಸಂಬಂಧವನ್ನ ಸುಳ್ಳು ಅಂತ ನಿರೂಪಿಸ್ಲಿಕ್ಕೆ, ನನ್ನ ಬಾಯಿ ಮುಚ್ಚಿಸ್ಲಿಕ್ಕೆ ಎಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ ಅಂತ, ಎಲ್ಲಿ ಸತ್ಯ ಹೊರ ಬಿದ್ದು ಬಿಡುತ್ತೆ ಅಂತ ಸಿಡಿಲು ಬರದ ಹಾಗೆ ಹೇಗೆ ಮೌನವಾಗಿ ನಿಂತು ಬಿಟ್ಟಿದ್ದಾರೆ ನೋಡಿ ಮಾವ. ಬಾವ, ಇವರು ಇಷ್ಟೊಂದು ಕೆಟ್ಟವರು ಅಂತ ನಾನು ಅಂದುಕೊಂಡಿರ್ಲಿಲ್ಲ ಮಾವ. ಇಲ್ಲ ಮಾವ, ಇವರೊಂದಿಗೆ ನನ್ನ ಜೀವನ ನಡೆಸೋದಕ್ಕೆ ನನಗೆ ಇಷ್ಟ ಇಲ್ಲ ಮಾವ, ಇಷ್ಟ ಇಲ್ಲ. ನಾನು ನನ್ನ ತವರ ಮನೆಗೆ ಹೋಗ್ಬಿಡ್ತೀನಿ ಮಾವ. ಇವಳೊಂದಿಗೆ ಇವರು ಸುಖವಾಗಿ ಜೀವನ ಸಾಗಿಸ್ಲಿ.
ನಿಲ್ಲಮ್ಮ, ನಿಲ್ಲ. ತವರು ಮನೆಗೆ ಹೋಗಬೇಕಾದವಳು ನೀನಲ್ಲ, ಇವಳು. ಇವಳಿಗೆ ಏನು ಶಿಕ್ಷೆ ಕೊಡ್ಲಿ ಹೇಳಮ್ಮ, ನಾನು ಕೊಡುತ್ತೇನೆ. ಆದರೆ ಆದರೆ ತವರು ಮನೆಗೆ ಹೋಗುತ್ತೇನೆ ಅಂತ ಮಾತ್ರ ಹೇಳಬೇಡಮ್ಮ. ಏಕೆಂದರೆ ಏಕೆಂದರೆ ಜಮೀನ್ದಾರ್ ತ್ಯಾಗರಾಜರ ಸೊಸೆ ಈ ರೀತಿಯಾಗಿ ಜಗಳ ಮಾಡಿಕೊಂಡು ತವರು ಮನೆಗೆ ಹೋಗಿದ್ದಾಳೆಂದು ಗೊತ್ತಾದರೆ ನಾಲ್ಕು ಜನರ ಮಧ್ಯೆ ಹೇಗೆ ಮುಖವೆತ್ತಿ ತೋರಲಮ್ಮ, ಹೇಗೆ ಮುಖವೆತ್ತಿ ತಿರುಗಲಿ? ಇದು ಒಂದು ಸಲ, ಇದು ಒಂದು ಸಲ ನಿನ್ನ ಗಂಡ ಮಾಡಿದ ತಪ್ಪನ್ನು ಕ್ಷಮಿಸಿ ತವರು ಮನೆಗೆ ಹೋಗುವ ನಿರ್ಧಾರವನ್ನು ನಿನ್ನ ತಲೆಯಿಂದ ತೆಗೆದು ಬಿಡಮ್ಮ, ತೆಗೆದು ಬಿಡು.
ಸರಿ ಮಾವ, ನಿಮಗೋಸ್ಕರ, ಈ ಮನೆತನದ ಮರ್ಯಾದೆಗೋಸ್ಕರ ನಾನು ನಿಮ್ಮ ಮಾತಿನಂತೆ ನಡೆದುಕೊಳ್ತೀನಿ ಮಾವ. ಆದ್ರೆ ಇವರು ಮಾಡಿದ ತಪ್ಪನ್ನ ನನ್ನ ಜೀವನದ ಅಂತ್ಯದವರೆಗೂ ನಾನು ಕ್ಷಮಿಸೋದಿಲ್ಲ ಮಾವ, ಕ್ಷಮಿಸೋದಿಲ್ಲ. ಆದ್ರೆ ಒಂದು ಮಾತು, ಇವರು ಯಾವತ್ತೂ ಇವಳ ಮುಖ ಇನ್ನೊಂದು ಸಾರಿ ನೋಡ್ಕೊಡ್ದು.
ಆಯ್ತಮ್ಮ, ನೀನು ಹೇಗೆ ಹೇಳ್ತೀಯೋ ಹಾಗೆ ಆಗಲಮ್ಮ,
ಅಷ್ಟೇ ಅಲ್ಲ ಮಾವ, ಇವಳು ಈ ಮನೆಯಲ್ಲಿ ಅಷ್ಟೇ ಅಲ್ಲ, ಈ ಊರನ್ನೇ ಬಿಟ್ಟು ಬಹು ದೂರ ಹೊರಟು ಹೋಗ್ಬೇಕು.
ಆಗಲಮ್ಮ. ಇವತ್ತೇ ಈಗಲೇ ಇವರನ್ನು ಈ ಮನೆಯಿಂದ ಕಳಿಸಿ ಕೊಡುತ್ತೀನಮ್ಮ, ಕಳಿಸಿ.
ತಡೀರಿ ಮಾವ, ತಡೀರಿ. ಇವಳು ಬಳಸುತ್ತಿದ್ದ ಒಂದು ಬಟ್ಟೆ ಬರೆಗಳು ಯಾವತ್ತೂ ನನ್ನ ಮಗುವಿಗೆ ಸಿಗಬಾರ್ದು. ಯಾಕೆಂದ್ರೆ ಈ ವ್ಯಭಿಚಾರಿ ಮಾಡಿದ ಪಾಪದ ಕೆಲಸ ನನ್ನ ಮಗುವಿಗೆ ತಟ್ಟಿ ಬಿಡುತ್ತೆ. ಹೌದು, ಇವಳು ಕೆಲಸ ಮಾಡಿದ ಪಾಪ ನನ್ನ ಮಗುವಿಗೆ ತಟ್ಟಬಾರ್ದು. ಇವಳ ವಸ್ತುಗಳು ಈ ಮನೆಯಲ್ಲಿ ಒಂದೂ ಇರಬಾರ್ದು. ಏಯ್ ತೆಗೆದುಕೊಳ್ಳೆ, ಈ ಮನೆ ಬಿಟ್ಟು ಹೊರಟು ಹೋಗು. ಇನ್ನೊಂದು ಸಾರಿ ಯಾವತ್ತೂ ನನಗೆ ಮುಖ ತೋರಿಸ್ಬೇಡ. ನಿಂದು ಒಂದು ಜನ್ಮನೇನೆ, ಹೋಗೆ ಹೊಲಸು ಹೆಣ್ಣೆ. ಮಾವ, ಇವಳನ್ನ ಮನೆ ಬಿಟ್ಟು ಕತ್ತೆ ಹೆಚ್ಚಿಗೆ ಹೊರ ತಳ್ಳಿ.
ಆಯ್ತಮ್ಮ, ಆಯ್ತು. ಕಣ್ಣಿಗೆ ಕಾಣದ ನಾಟಕಕಾರ ನಿನಗೆ ನಮಸ್ಕಾರ. ನಿಲ್ಲಮ್ಮ, ನಿಲ್ಲು. ನೀನು ಎಲ್ಲಿಗೆ ಹೋಗುವುದು ಬೇಕಾಗಿಲ್ಲ. ಏಕೆಂದರೆ ಏಕೆಂದರೆ ನನ್ನ ಸೊಸೆ ಎದುರಿಗೆ ಆ ರೀತಿ ವರ್ತಿಸುವ ನಿನಗೂ ಗೊತ್ತಿತ್ತಮ್ಮ, ನಿನಗೂ ಗೊತ್ತಿತ್ತು. ನೀನು ಎಲ್ಲಿಗೆ ಹೋಗುವುದು ಬೇಡ ತಾಯಿ, ಎಲ್ಲಿಗೆ ಹೋಗುವುದು ಬೇಡ. ಇಲ್ಲ, ನನ್ನ ಎಸ್ಟೇಟ್ನಲ್ಲೇ ನನಗೆ ನನ್ನ ಸೊಸೆಗೆ ಗೊತ್ತಿಲ್ಲದ ಹಾಗೆ ನಿನಗೆ ಇರೋದಕ್ಕೆ ಏರ್ಪಾಡ ಮಾಡ್ತೀನಿ ತಾಯಿ, ಏರ್ಪಾಡ ಮಾಡ್ತೀನಿ. ಅಲ್ಲದೆ ನಿನಗೆ ಯಾರೂ ಇಲ್ಲ ಎಂದು ತಿಳಿದುಕೊಳ್ಳಬೇಡ ತಾಯಿ, ತಿಳಿದುಕೊಳ್ಳಬೇಡ. ನಿನಗೆ ಯಾವ ತೊಂದರೆ ಆಗದಂತೆ ನಾನು ನೋಡಿಕೊಳ್ಳುತ್ತೇನಮ್ಮ.